ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ತೆನಾಲಿ ರಾಮಕೃಷ್ಣ ಮತ್ತು ಬುದ್ಧಿವಂತ ಅತಿಥಿ. ಒಮ್ಮೆ ರಾಜನ ಆಸ್ಥಾನದಲ್ಲಿ ಒಬ್ಬ ಅತಿಥಿ ಬಂದ. ಆತನ ಹೇಳಿಕೆ ಪ್ರಕಾರ ಅವನು ಬಹಳ ಬುದ್ಧಿವಂತ, ಎಲ್ಲ ಶಾಸ್ತ್ರಗಳಲ್ಲೂ ಪರಿಣಿತ. ರಾಜನಿಗೆ ಸಂತೋಷವಾಯಿತು. ಆತನು ಆ ಅತಿಥಿಯನ್ನು ಮಂತ್ರಿ ಸ್ಥಾನಕ್ಕೆ ನೇಮಿಸಲು ಇಚ್ಛಿಸಿದರು. ಆದರೆ ತೆನಾಲಿ ರಾಮಕೃಷ್ಣನಿಗೆ ಆತನು ನಿಜವಾದ ಬುದ್ಧಿವಂತನೋ ಅಥವಾ ತಾನೇನೋ ಗೊತ್ತಿಲ್ಲದವನೋ ಎಂಬ ಅನುಮಾನವಾಯಿತು. ಅವರು ಒಂದು ಯುಕ್ತಿ ಹೂಡಿದರು. ಅಂತೂ ರಾಮಕೃಷ್ಣನು ಆ ಅತಿಥಿಗೆ ಕೇಳಿದರು, ಸ್ವಾಮಿ, ನನಗೆ ಒಂದು ಪ್ರಶ್ನೆ ಇದೆ. ಒಂದು ಮರದಲ್ಲಿ ಹತ್ತು ಕಾಗೆಗಳು ಕುಳಿತಿವೆ. ಒಂದು ಗಾಳಿಯಿಂದ ಬಿದ್ದರೆ ಎಷ್ಟು ಉಳಿಯುತ್ತವೆ? ಅತಿಥಿ ತಕ್ಷಣ ಉತ್ತರಿಸಿದ, ಒಂಬತ್ತು ಕಾಗೆ ಉಳಿಯುತ್ತವೆ. ತೆನಾಲಿ ನಕ್ಕು ಹೇಳಿದರು, ಅಯ್ಯೋ ಸ್ವಾಮಿ, ಒಂದು ಬಿದ್ದರೆ ಬೇರೆಲ್ಲ ಹಾರಿ ಹೋಗುತ್ತವೆ. ಏನು ಇಡೀ ಶಾಸ್ತ್ರ ತಿಳಿದ್ರೂ ಸಾಮಾನ್ಯ ಬುದ್ಧಿ ಬೇಕಲ್ಲ. ಎಲ್ಲರೂ ನಕ್ಕು ಬಿಟ್ಟರು. ರಾಜನು ಅರ್ಥ ಮಾಡಿಕೊಂಡು ಆ ಅತಿಥಿಗೆ ಮಂತ್ರಿ ಸ್ಥಾನ ಕೊಡುವುದನ್ನು ವಿರಾಮಿಸಿದರು. ಈ ಕಥೆಯಿಂದ ತಿಳಿದುಕೊಳ್ಳುವುದೇನೆಂದರೆ, ಪುಸ್ತಕ ಜ್ಞಾನವಿದ್ದರೂ ಸಾಮಾನ್ಯ ಬುದ್ಧಿಮತ್ತೆ ಇಲ್ಲದಿದ್ದರೆ ಅದು ವ್ಯರ್ಥ. ಧನ್ಯವಾದಗಳು.